ಮೋಟು ಕೋತಿಯ ಕಪ್ಪು ನಾಲಿಗೆ.
ನನ್ನ ನಾಲ್ಗೆ ಕಪ್ಪಾಗೋಗಿದೆ. ನಾನು ಏನ್ ಕೆಟ್ಟದ್ ಹೇಳಿದ್ರು ಅದು ನಿಜ ಆಗೋಗುತ್ತೆ. ಮತ್ತೆ ಒಳ್ಳೆ ಹೇಳಿದ್ರೆ ಅದೇನು ಆಗೋದೇ ಇಲ್ಲ.
ಹಂಗಂತ ಹೇಳಿ ಆ ಮೋಟು ಕೋತಿ ಅಲ್ಲಿಂದ ಮುಂದೆ ಹೋಗುತ್ತೆ. ಅಲ್ಲಿ ಚೋಟು ಜಿಂಕೆ ಮತ್ತೆ ಲಂಬು ಜಿಂಕೆ ಇಬ್ರು ಬರ್ತಾ ಇರ್ತಾರೆ.
ಎಲ್ಲಪ್ಪ ಹೊರಟಿದ್ದೀರಾ ದಿಗ್ಗಜ್ರೇ?
ನಾವ್ ಹೀಗೆ ತಿರುಗಾಡ್ತಿದ್ವಿ.
ಯಾಕ್ರೋ ನೀವಿಬ್ರು ಗ್ಲೂ ಹಾಕೊಂಡಿರೋ ತರ ಇರ್ತೀರಾ?
ನಾವಿಬ್ರು ಒಳ್ಳೆ ಫ್ರೆಂಡ್ಸು, ಅದಕ್ಕೆ ನಾವು ಜೊತೆಗೆ ಇರ್ತೀವಿ.
ಸರಿ, ಹಾಗಾದ್ರೆ ಜೋಡಿ ಆಗಕ್ಕೆ ಒಳ್ಳೆ ಐಡಿಯಾನೇ ಕೊಡ್ತೀನಿ ನಾನು. ಇಬ್ಬರು ಬಲಾನು ಜಾಯಿಂಟ್ ಆಗೋಗ್ಲಿ. ಹಾ,
ಅದು ಹಂಗ್ ಹೇಳಿದ ತಕ್ಷಣ ಅದರ ಬಾಲಗಳು ಎರಡು ತಗಲ್ಕೊಂಡ್ಬಿಡುತ್ತೆ ಮತ್ತೆ ಅವ್ರಿಗೆ ನೋವಾಗುತ್ತೆ.
ಅರೇ, ಏನಾಯ್ತೋ ಇದು? ಏನಾಗ್ತಾ ಇದೆ? ನಾನೇನ್ ಮಾಡ್ಲಿ, ನನಗೂನು ನೋಯ್ತಾ ಇದೆ ಕಣೋ. ಆ.
ಮಜಾ ಬಂತು.